ಸ್ನೇಹಿತರೆ ನಮಸ್ಕಾರ, ನಮ್ಮ ಸಮಾಚಾರ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ಗಣೇಶನ ಪ್ರಯುಕ್ತ ಒಂದು ವಿಶೇಷ ಮಾಹಿತಿಯನ್ನು ನಿಮಗೆ ತಂದಿದ್ದೇನೆ. ಮೊದಲಿಗೆ ವಿಡಿಯೋನ ಪ್ರಾರಂಭಿಸೋಣ. ನಮ್ಮ ಮೊದಲ ಬಾರಿಗೆ ಯೂಟ್ಯೂಬ್ ಚಾನಲನ್ನು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿರಿ. ಈಗ ವಿಡಿಯೋನ ಪ್ರಾರಂಭಿಸೋಣ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ, ವಿಘ್ನೇಶ್ವರನ ಸ್ಮರದಲ್ಲಿ ನಮ್ಮ ದಿನವನ್ನು ಪ್ರಾರಂಭಿಸೋಣ. ಇಂದು ನಾವು ಎಲ್ಲರೂ ಬಹಳ ಕಾತುರದಿಂದ ಕಾಯುವ ಹಬ್ಬವೇ ಗಣೇಶನ ಹಬ್ಬ. ಗಣಪತಿ ಬಪ್ಪನು ನಮಗೆ ಜ್ಞಾನ, ಬುದ್ಧಿ, ಶಕ್ತಿ, ಶಾಂತಿಯ ಪ್ರತೀಕ. ಅವನ ದೊಡ್ಡ ತಲೆ ನಮಗೆ ಹೆಚ್ಚು ಯೋಚಿಸ ಯೋಚಿಸಲು ಕಲಿಸುತ್ತದೆ. ಅವನ ಚಿಕ್ಕ ಕಣ್ಣು ನಮಗೆ ಏಕಾಗ್ರತೆ ನೀಡುತ್ತದೆ. ದೊಡ್ಡ ಕಿವಿ ಹೆಚ್ಚು ಕೇಳು ಎಂಬ ಸಂದೇಶ ಕೊಡುತ್ತದೆ. ಸಣ್ಣ ಬಾಯಿ ಕಡಿಮೆ ಮಾತನಾಡು, ಹೆಚ್ಚು ಮಾಡಿ ತೋರಿಸು ಕೆಲಸ ಎನ್ನುತ್ತದೆ. ಗಣೇಶನ ವ್ರತ ಮಾಡುವುದು ಅಂದರೆ ಕೇವಲ ಪೂಜೆ ಅಲ್ಲ. ವ್ರತ ಮಾಡುವುದು ಕೇವಲ ಪೂಜೆಗಲ್ಲ. ಅವನ ಪ್ರತಿ ರೂಪ, ಪ್ರತಿ ಸಂಕೇತ ನಮ್ಮ ಬದುಕಿಗೆ ಪಾಠ ಕಲಿಸುತ್ತದೆ. ಈ ಹಬ್ಬದ ಮೂಲಕ ನಾವು ಒಗ್ಗಟ್ಟಿನಿಂದ, ಸಂತೋಷದಿಂದ ಧರ್ಮ ಸಂಸ್ಕೃತಿಯನ್ನು ಉಳಿಸಿಕೊಂಡು ಹೋಗಬೇಕು. ಹಿಂದಿನ ಹಿರಿಯರು ಮಾಡಿದಂತೆ ನಾವು ಅದನ್ನು ಪಾಲಿಸಿಕೊಂಡು ಹೋಗಬೇಕು. ಮುಂದಿನ ಪೀಳಿಗೆಗೆ ಅದು ಉಪಯುಕ್ತವಾಗಬೇಕು. ಪೂಜೆಯ ವಿಶೇಷತೆ ಮತ್ತು ಅದರ ವೈಶಿಷ್ಟ್ಯತೆಯನ್ನು ತಿಳಿದು ಅದರ ಯೋಚನೆ ಅವಶ್ಯಕವಾಗಿದೆ. ಭವಿಷ್ಯದಲ್ಲಿ ನಮಗೆ ಇನ್ನೂ ಹೆಚ್ಚು ಸಮೃದ್ಧಿಗೊಳಿಸಲು, ಇವು ಧರ್ಮದ ಉಳಿಸಲು ಇನ್ನು ಇಂತಹ ಹಬ್ಬಗಳನ್ನು ನಾವು ಮುಂದೆ ನಡೆಸಿಕೊಂಡು ಹೋಗಬೇಕಾಗುತ್ತದೆ. ಇದು ಮನೆ ಮನೆಗೆ ಬಪ್ಪ ಬಂದು ಕುಳಿತಿದ್ದಾನೆ. ಮೋದಕ, ಕಡುಬು, ಹಬ್ಬದ ಸಡಗರ ಇವೆಲ್ಲವೇ ಹಂಚಿಕೊಳ್ಳೋಣ. ಗಣಪತಿ ಬಪ್ಪ ನಮ್ಮ ಜೀವನದಲ್ಲಿ ಎಲ್ಲ ವಿಘ್ನಗಳು ದೂರ ಮಾಡಲಿ, ಆರೋಗ್ಯ, ಆಸ್ತಿ, ಸಂತೋಷ ತುಂಬಲಿ ಎಂದು ಹಾರೈಸೋಣ. ಗಣಪತಿ ಬಪ್ಪ ಮೋರ್ಯ, ಮಂಗಳಮೂರ್ತಿ ಮೋರ್ಯ. Thank you for watching.